Welcome to wishful Aduge Mane.
Welcome to wishful Aduge Mane. ಇವತ್ತು ಎಲ್ಲ ಕಾಳುಗಳನ್ನ ಯೂಸ್ ಮಾಡಿ ಮಾಡ್ತಾ ಇದೀವಲ್ವ ಪ್ರತಿಭಾ?
ಹೌದು ಆಶಾ, ಇವತ್ತು ತುಂಬ ಡಿಫ್ರೆಂಟ್ ರೆಸಿಪಿ ಅಂದರೆ ತುಂಬ ಡಿಫ್ರೆಂಟ್ ರೆಸಿಪಿ. ಒಂದು ಸರ್ತಿ ಮಾಡಿ ತಿಂಗಳಗಟ್ಟಲೆ ಸ್ಟೋರ್ ಮಾಡಿ ಏನೂ ತೊಂದರೆ ಇಲ್ಲ. ತುಂಬ ಹೆಲ್ದಿ ರೆಸಿಪಿ. ಯಾಕಂದರೆ ಇಲ್ಲಿ ನಾವು ಗೋಧಿ ಕೂಡ ಬಳಸ್ತಾ ಇದ್ದೀವಿ. ಇಲ್ಲಿ ನೀವು ನೋಡಿದ್ದೀರಲ್ಲ, ಸೊ ನೋಡಿ ಹೋಲ್ ಗೋಧಿ, ಯಾವುದು ನೆನೆಸೋ ಟೆನ್ಷನ್ ಇಲ್ಲ, ಹುರಿಬೇಕನ್ನೋ ಟೆನ್ಷನ್ ಇಲ್ಲ ಸದ್ಯದಲ್ಲಿ, ಅಥವಾ ಹುರಿದಿರೋದೇ ತೊಗೋಬೇಕಂತನೂ ಟೆನ್ಷನ್ ಇಲ್ಲ.
ಹೌದು.
ಸೊ ಹಾಗಾಗಿ ಎಲ್ಲನೂ ಹಸಿದೇ ತೊಗೊಂಡಿರೋದು. ಸೊ ಇನ್ಸ್ಟಂಟಾಗಿ ಝಟ್ಪಟ್ ಆಗುವಂಥ ಒಂದು ರೆಸಿಪಿ, ತುಂಬ ಹೆಲ್ದಿ ರೆಸಿಪಿ. ಸೊ ಇದೆಲ್ಲನೂ ಯೂಸ್ ಮಾಡಿಬಿಟ್ಟು ಇವತ್ತಿನ ಒಂದು ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಸದ್ಯದಲ್ಲಿ ಇವು ಬೌಲ್ಗಳನ್ನ ನಾವು ಪಕ್ಕಕ್ಕಿಡೋಣ.
ಓಕೆ.
ನೋಡಿ, ಇಲ್ಲೊಂದು ಕಬ್ಬಣದ್ದು ಬಾಣಲಿನ ತಗೊಂಡಿರೋದು, ದಪ್ಪ ತಳ ಇರೋ ಬಾಣಲಿನೇ ತಗೋಬೇಕು, ಆದಷ್ಟು ಕಬ್ಬಣದ್ದೇ ತಗೊಳ್ಳಿ.
ಓಕೆ.
ಆಮೇಲೆ ಇಲ್ಲಿ ನಾನು ಇವಾಗ 1 ಕಪ್ಪದಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ರೆಸಿಪಿ ಹೆಂಗಂದರೆ ಮರಳಲ್ಲಿ ಕೂಡ ಮಾಡ್ಕೋಬೋದು.
ಹಾಂ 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 ಹಾಂ.
ಉಸುಕಂತೀವಿ ಆಶಾ ನಾವು, ಸಣ್ಣ ಉಸುಕಿರುತ್ತೆ, ಅದರಲ್ಲಿ ಕೂಡ ಮಾಡ್ಕೋಬೋದು.
ಓಕೆ.
ಬಟ್ ಅದು ಏನಾಗುತ್ತಂದರೆ ಉಸುಕು ಉಳಿದಿದ್ರೆ ನಾವು ತಿಂದುಬಿಟ್ರೆ, ಸೊ ಹಾಗಾಗಿ ಹೊಟ್ಟೆ ನೋವಾಗಲಿ ಅಥವಾ ಅದು ಉಸುಕು ಒಳಗಡೆ ಹೋದಾಗ ಇಲ್ದೆಲ್ಲ ನಮಗೆ ಹೆಲ್ತ್ ಇಶ್ಯೂಸ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಇದು ಉಪ್ಪು ಅಂದರೆ ನಮಗೆ ಸೇಫು.
ಹೌದು.
ಸೊ ಹಾಗಾಗಿಬಿಟ್ಟು ಮತ್ತು ಉಳಿತಂದ್ರೂ ನಾವು ನೀಟಾಗೆಲ್ಲ ಜರಡಿ ಮಾಡ್ತೀವಲ್ಲ, ಹಾಗಾಗಿ ಅದು ಟೆನ್ಷನ್ ಇಲ್ಲ.
ಹಾಂ ಹಾಂ ಹಾಂ. ಓಕೆ.
ಸೊ ನೋಡಿ, ಉಪ್ಪನ್ನು ನಾವು ಫಸ್ಟ್ ಪ್ರೀ ಹೀಟ್ ಮಾಡ್ಕೋಬೇಕು, ಸ್ವಲ್ಪ ಬಿಸಿ ಮಾಡ್ಕೋಬೇಕು ಉಪ್ಪನ್ನು.
ಹ್ಞೂ ಹ್ಞೂ.
ಸೊ ನೋಡಿ, ಜಾಸ್ತಿ ಉಪ್ಪೇನು ಬೇಕಾಗಿಲ್ಲ, 1 ಬಟ್ಲು ಉಪ್ಪು ಸಾಕು.
ಓಕೆ.
ಸೊ ಇದನ್ನು ಒಂದು ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಉಪ್ಪು ಬಿಸಿಯಾಗಿದೆ, ತುಂಬ ಚೆನ್ನಾಗಿ ಬಿಸಿಯಾಗಿದೆ.
ಹಾಂ ಹಾಂ.
ಇವಾಗ ಬಿಸಿ ಆದಾಗ ಫಸ್ಟ್ ನಾವು ಇದ್ರೊಳಗಡೆ ಕಡಲೆ ಬೀಜನ ಹಾಕ್ಕೊಳ್ಳೋಣ.
ಓಕೆ. ಹಾಂ ಹಾಂ ಹಾಂ.
ಸೊ ನೋಡಿ, ಈ ಥರ ಹಸಿ ಕಡಲೆ ಬೀಜನೇ ನಾವು ತೊಗೊಂಡಿರೋದು. ಕಡಲೆ ಬೀಜನ ಹಾಕ್ಕೊಳ್ಳೋಣ. ನಿಮ್ಮ ಕ್ವಾಂಟಿಟಿ ಹೆಚ್ಚು ಕಡಿಮೆ ಹಾಕೋಬೋದು, ಬಟ್ ಎಲ್ಲನೂ ನಾನು ಸೇಮ್ ಬೌಲ್ ಕ್ವಾಂಟಿಟಿನ ತೊಗೊಂಡಿದ್ದೀನಿ.
ಓಕೆ. ನಿಮಗೇನು ಇಷ್ಟ ಅದನ್ನು ಜಾಸ್ತಿ ಹಾಕ್ಕೊಬೋದು.
ಹಾಂ, ಯಾವ್ದು ಬೇಕು ಅದೇ ಜಾಸ್ತಿ ಹಾಕೋಬೋದು.
ಹಾಂ.
ಇವಾಗ ಇದು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಚೆನ್ನಾಗಿ ನಾವು ಉಪ್ಪಲ್ಲಿ ಹುರ್ಕೊಂಡು ಬರಬೇಕು.
ಓಕೆ. ಹಾಂ ಹಾಂ.
ಸೊ ನೋಡಿ, ಇದು ಉಪ್ಪದಲ್ಲಿ ಹಾಕಿದ ತಕ್ಷಣ ಉಪ್ಪು ಚೆನ್ನಾಗಿ ಹುರಿದಿರುತ್ತಲ್ಲ, ಚಟಪಟ ಅಂತ ಇದೆ ನೋಡಿ, ಕಡಲೆ ಬೀಜ ಹುರಿತಾ ಇದೆ ನೋಡಿ, ಸೌಂಡು ಅಷ್ಟು ಚೆನ್ನಾಗಿ ಚಟಪಟ ಅಂತ ಇದೆ ಮತ್ತು ಬೇಗನೂ ಹುರಿಯುತ್ತೆ.
ಹೌದು. ಮತ್ತು ಎಣ್ಣೆ ಹಾಕಬೇಕು ಅನ್ನೋಂಗೂ ಇಲ್ವಲ್ಲ ಪ್ರತಿಭಾ?
ಹೌದು, ಯಾವುದೂ ಇಲ್ಲ, ದಿಢೀರಂತ ಮಾಡ್ಕೋಬೋದು. ನೋಡಿ, ತುಂಬ ಡಿಫ್ರೆಂಟ್ ರೆಸಿಪಿ ಇದೆ, ತುಂಬ ಯುನೀಕ್ ರೆಸಿಪಿ ಇದೆ. ನೋಡಿ, ಇದ್ರ ಸಿಪ್ಪೆ ಉಚ್ಚಿದ್ರೆ ಸಾಕು, ಇದಾಗಿದೆ ಅಂತ.
ಹ್ಞೂ.
ಸೊ ಇವಾಗ ಏನು ಮಾಡೋಣ ಅಂದರೆ, ಇಲ್ಲೊಂದು ನಾವು ಚಿಕ್ಕದ ಜರಡಿನ ತಗೊಳ್ಳೋಣ, ಯಾಕಂದರೆ ಉಪ್ಪೆಲ್ಲ ಕೆಳಗಡೆ ಉಳ್ಕೊಂಡು ಬಿಡುತ್ತೆ, ಹೋಗ್ಬಿಡುತ್ತೆ ಈ ಥರ.
ಹೌದು.
ಸೊ ಎಲ್ಲದನ್ನು ನಾವು ಈ ಥರ ಜರಡಿ ಮಾಡಿಕೊಂಡು ತಕ್ಕೊಂಡು ಬಿಡೋಣ. ನೋಡಿ, ನೀಟಾಗಿ ಈ ಥರ ಜರಡಿ ಮಾಡಿಬಿಟ್ಟೆ ಹಾಕ್ಕೋಬೇಕು ನೋಡಿ.
ಹೇಳು.
ಸೊ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ನೋಡಿ, ಎಲ್ಲದನ್ನು ನಾ ಈ ಥರ ತಟ್ಟೆಯಲ್ಲಿ ತಕ್ಕೋತೇನೆ.
ಓಕೆ.
ಇದರ ಪಕ್ಕನೇ ಹುರಿದಿರೋದು ನೆಕ್ಸ್ಟ್ ಇಲ್ಲಿ ಹಾಕೊಂಡು ಬಿಡ್ತೀನಿ. ಒಂದೊಂದು ಸೈಡಿಗೆ ಒಂದೊಂದು ನಾವು ಇಲ್ಲಿ ಹಾಕ್ಕೊಂಡು ಹೋಗ್ಕೋಬೋದು.
ಹ್ಞೂ ಹ್ಞೂ.
ನೋಡಿ, ಇಲ್ಲಿ ನಾನು ಪುರಿನ ತೊಗೊಂಡಿದ್ದೀನಿ, ಕಡಲೆಪುರಿ ಆಶಾ.
ಓಕೆ.
ಆಲ್ರೆಡಿ ಇದು ಹುರಿದಿರೋದಿರುತ್ತೆ, ಬಟ್ ಇವಾಗ ವೆದರ್ಗೆ ಒಂದು ಸ್ವಲ್ಪ ಸಾಫ್ಟ್ ಆಗಿರುತ್ತೆ, ಕ್ರಿಸ್ಪಿನೆಸ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ
ಸೊ ಹಾಗಾಗಿ ಇದನ್ನು ಕೂಡ ಒಂದು ಸ್ವಲ್ಪ ಒಂದೆರಡು ಸರ್ತಿ ಕೈ ಆಡಿಸ್ಕೊಂಡಿದ್ರೆ ಚೆನ್ನಾಗಿ ಹುರಿದಿರುತ್ತೆ.
ಹಾಂ. ಓಕೆ, ಸ್ವಲ್ಪ ಬೆಚ್ಚಗೂ ಆಗುತ್ತೆ, ಗರಿ ಗರಿ ಅನ್ನತ್ತೆ.
ಹೌದೌದು, ತುಂಬ ಚೆನ್ನಾಗಿ ಗರಿ ಗರಿ ಅನ್ನುತ್ತೆ ಇದು.
ಹಾಂ,
ನೋಡಿ, ಹಾಕಿದ ತಕ್ಷಣವೇ ಈ ಥರ ಕೈ ಆಡಿಸಿದ್ರೆ ಸಾಕು, ತುಂಬ ಬೇಗ ಕೆಂಪಾಗಿ ಕ್ರಿಸ್ಪಿ ಆಗುತ್ತೆ ನೋಡಿ.
ಹೌದು. ಹ್ಞೂ
ಸೊ ಇದನ್ನು ಇಮಿಡಿಯೇಟಾಗಿ ತಕ್ಕೋಬೇಕು, ಇಲ್ಲಾಂದರೆ ತುಂಬ ಕೆಂಪಾಗಿಬಿಡುತ್ತೆ. ಹಾಗೆಯೇ ಜರಡಿ ಮಾತ್ರ ನೀಟಾಗಿ ಮಾಡಿ, ಯಾವುದು ಉಪ್ಪಿರಬಾರ್ದು ಅದರಲ್ಲಿ. ಮಕ್ಕಳಿಗೂ ಒಂದೊಂದು ಸರ್ತಿ ಆಶಾ ಈ ಥರ ಪುರಿ ಉಪ್ಪದಲ್ಲಿ ಹಾಕಿ ಹುರಿದು ಹಾಗೇ ಕೊಟ್ಟಾಗ ಇಷ್ಟಪಟ್ಟು ತಿಂತಾರೆ, ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ, ರುಚಿ ತುಂಬ ಚೆನ್ನಾಗಿ ಸಿಗುತ್ತೆ.
ಹ್ಞೂ. ಹಾಂ. ಓಕೆ.
ಇವನ್ ವಯಸ್ಸಾದವ್ರಿಗೂ ಕೂಡ ನೀವು ಈ ಥರ ಉಪ್ಪದಲ್ಲಿ ಹುರಿದ್ಬಿಟ್ಟು ಜಡಿ ಮಾಡಿ, ಇದ್ರಾಗೇನು ಜಾಸ್ತಿ ಉಪ್ಪು ಹೋಗಿರಂಗಿಲ್ಲ, ಜಸ್ಟ್ ಚೆನ್ನಾಗಿ ಹುರಿದಿರುತ್ತೆ ಇದು.
ಹ್ಞೂ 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 ಹ್ಞೂ. ಹಾಂ.
ಸೊ ಹಾಗಾಗಿ ಅವರಿಗೂ ಕೂಡ ಒಳ್ಳೆಯದು ಇದು, ನೀವು ಈ ಥರ ಹುರಿದು ಕೊಟ್ಟರೆ. ನೋಡಿ, ಇವಾಗ ಅವಲಕ್ಕಿನ ಹಾಕೊಳ್ಳೋಣ. ಇದು ನಾರ್ಮಲ್ ನಾವು ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀವಲ್ಲ ಆಶಾ, ಅದೇ ಅವಲಕ್ಕಿ.
ಹ್ಞೂ ಹ್ಞೂ. ಆ ಅವಲಕ್ಕಿನ, ದಪ್ಪ ಅವಲಕ್ಕಿನೂ ಅಲ್ಲ, ತೆಳು ಅವಲಕ್ಕಿನೂ ಅಲ್ಲ, ಮೀಡಿಯಮ್ ಅವಲಕ್ಕಿ.
ಇದು ಮೀಡಿಯಮ್ ಅವಲಕ್ಕಿ, ದಪ್ಪ ಇದ್ರೂ ತಗೋಬೋದು,
ಹಾಂ, ಓಕೆ ಓಕೆ.
ಯಾಕಂದರೆ ಇದು ನಾವು ಉಪ್ಪಲ್ಲಿ ಹುರಿತೀವಲ್ಲ, ಹಾಗಾಗಿ ದಪ್ಪ ಇದ್ರೂ ತಗೋಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಫ್ಲೇಮನ್ನು ಮಾತ್ರ ಹೈ ಟು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ, ತುಂಬ ಜಾಸ್ತಿ ಹೈ ಫ್ಲೇಮು ಬೇಡ.
ಹ್ಞೂ.
ಯಾಕಂದರೆ ಒಂದು ಸರ್ತಿ ಉಪ್ಪು ಚೆನ್ನಾಗಿ ಬಿಸಿ ಆದರೆ ಶಾ ತುಂಬ ಬೇಗ ಹುರಿಯುತ್ತೆ.
ಓಕೆ.
ಒಂದು ನಿಮಿಷ ಸಾಕು ಇದಕ್ಕೆಲ್ಲ.
ಹ್ಞೂ ಹ್ಞೂ
ನೋಡಿ, ಇದನ್ನು ಹುರಿತು ನೋಡಿ, ಕ್ರಿಸ್ಪಿ ಆಗ್ತಾಯಿದೆ. ಸೊ ಇವಾಗ ತಕ್ಕೊಂಡ್ಬಿಟ್ರೆ ಆಗಲೇ ಬಿಸಿಯಾಗಿರುತ್ತಲ್ಲ, ಹಾಗಾಗಿ ಇದನ್ನು ತಕ್ಕೊಳ್ಳೋಣ.
ಹ್ಞೂ. ಹೌದು.
ಇದು ಅವಲಕ್ಕಿ ಅಂದರೆ ಇದನ್ನು ಒಂದು ಸ್ವಲ್ಪ ಹುರಿದೇ ಬಂದಿರುತ್ತಲ್ಲ.
ಹ್ಞೂ
ಸೊ ನೋಡಿ, ಇದು ಅವಲಕ್ಕಿನೂ ಇವಾಗ ತಕ್ಕೊಳ್ಳೋಣ. ನೋಡಿ, ಇಲ್ಲಿ ಗೋಧಿ ತೊಗೊಂಡಿರೋದು ನಾರ್ಮಲ್ ಗೋಧಿ, ನಾವು ಚಪಾತಿಗೆಲ್ಲ ಯೂಸ್ ಮಾಡ್ತೀವಲ್ಲ ಗೋಧಿ, ಅದೇ ಗೋಧಿ ಇದೆ ನಿಮ್ಮ ಮನೆಯಲ್ಲಿರುವಂಥದ್ದು.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದು ಬಟ್ಲು ತೊಗೊಂಡಿರೋದು. ಸೊ ಈ ಗೋಧಿನೂ ಕೂಡ ನಮಗೆ ನೆನೆಸೋದೇನೂ ಬೇಕಾಗಿಲ್ಲ.
ಹ್ಞೂ
ಸೊ ಡೈರೆಕ್ಟಾಗಿಯೇ ನಾವು ಉಪ್ಪದಲ್ಲಿ ಹಾಕಿಬಿಟ್ಟು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಚಟಪಟ ಅಂತ ಇದೆ, ಚೆನ್ನಾಗಿ ಕೈ ಆಡಿಸಿ. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಡೌಟ್ಸ್ ಆಗಲಿ, ಸಜೆಷನ್ಸ್ ಆಗಲಿ, ಟಿಪ್ಸ್ ಆಗಲಿ, ಏನೇ ಒಂದು ಕ್ವೆರೀಸ್ ಇದ್ರೂ ಕೂಡ ಅಲ್ಲಿ ನೀವು ನಮ್ಮ ಜೊತೆ ಡಿಸ್ಕಷನ್ ಮಾಡ್ಬೋದು. ಮತ್ತು ನಮ್ಮದೇ Wishful Aduge Maneದು ಯಾವುದಾದ್ರೆ ಪ್ರಾಡಕ್ಟ್ಸ್ಗಳು ನಿಮ್ಗೆ ಬೇಕಾಗಿದ್ರು ವಾಟ್ಸಪ್ ನಂಬರು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮಗೆ ಎಲ್ಲ ಡೀಟೇಲ್ಸ್ಗಳ್ನು ಬಂದುಬಿಡುತ್ತೆ. ಸೊ ನೋಡಿ, ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಯಾಕಂದರೆ ಇದು ಒಂದು ಸ್ವಲ್ಪ ಹಸಿ ಉಳಿತಂದ್ರೂ ತಿನ್ನಬೇಕಾದ್ರೆ ಕಸ ಕಸ ಅನ್ನುತ್ತೆ ಆಶಾ ಬಾಯಿಯಲ್ಲಿ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇದನ್ನ ಏನು ಮಾಡಿ ಅಂದರೆ ಫುಲ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರಿಬೇಕಿದು.
ಓಕೆ.
ಮತ್ತು ಸೈಜು ಕೂಡ ಇದರದ್ದು ಡಬಲ್ ಆಗಿರುತ್ತೆ ಆಶಾ ಗೋಧಿದು.
ದಪ್ಪ ಆಗ್ತದೆ ನೋಡು.
ಹೌದು. ಇಲ್ಲ ನಾವು ಗೋಧಿ ತಿನ್ನಂಗಿಲ್ಲ, ಗೋಧಿ ಬೇಡ ಅನ್ನೋರು ಇಲ್ಲಿ ಜೋಳ ಕೂಡ ಯೂಸ್ ಮಾಡ್ಕೋಬೋದು.
ಹ್ಞೂ. ಓಕೆ. ನೋಡಿ, ನೀಟಾಗಿ ಹುರಿದಿದೆ ಇವಾಗ. ಮಾತ್ರ ಗೋಧಿ ಚೆನ್ನಾಗಿ ಹುರ್ಕೋಬೇಕಲ್ವ ಪ್ರತಿಭಾ?
ಹೌದು ಆಶಾ, ಸ್ವಲ್ಪ ಕೆಂಪಾಗಿರುತ್ತೆ, ಡಬಲ್ ಸೈಜ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಗೋಧಿ ಹುರಿದ ನಂತರ ಚಟಪಟ ಅನ್ನೋದು ಕೂಡ ಸೌಂಡ್ ನಿಲ್ಲುತ್ತೆ.
ನಿಲ್ಲತ್ತೆ. ಓಕೆ.
ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಗೋಧಿ ಹುರಿದಿದೆ ಅಂತ.
ಜಾಸ್ತಿನೂ ಹುರಿದಿಲ್ಲ.
ಹೌದು
ಎಷ್ಟು ಕಲರ್ ನೋಡು, ಎಷ್ಟು ಚೆನ್ನಾಗಿ ಬಂದಿದೆ.
ಹೌದು, ಉಬ್ಬಿದೆ ನೋಡಿ, ಡಬಲ್ ಆಗಿದೆ.
ಡಬಲ್ ಆಗಿದೆ.
ಸೊ ಇದನ್ನು ಕೂಡ ನಾವು ಅದೇ ಪ್ಲೇಟಿಗೆ ತಕ್ಕೊಳ್ಳೋಣ.
ಓಕೆ.
ಸೊ ಎಲ್ಲದೂ ಇದೇ ಥರ ತಕ್ಕೊಂಡು ಬರೋಣ
ಹಿಂಗೆ. ಇವಾಗ ಕಡಲೆ ಕಾಳನ್ನು ಹಾಕ್ಕೊಳ್ಳೋಣ.
ನೋಡಿ.
ಕಡಲೆಕಾಳು ಹಂಗೆ ಆಗುತ್ತಲ್ವ ಪ್ರತಿಭಾ?
ಹೌದು ಆಶಾ, ಚೆನ್ನಾಗಿ ಪಫ್ ಆಗುತ್ತೆ ಇದು ಕೂಡ.
ಹ್ಞೂ ಹ್ಞೂ. ಓಕೆ.
ಸೊ ಇದನ್ನು ಕೂಡ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಯಾಕಂದರೆ ಇವಾಗ ಉಪ್ಪು ಚೆನ್ನಾಗಿ ಬಿಸಿ ಆದ ನಂತರನೇ ನಾವು ಕಡಲೆ ಕಾಳನ್ನು ಹಾಕೋಬೇಕು.
ಹಾಂ ಹಾಂ ಹಾಂ.
ನಮ್ಮ ಸೈಡು ಆಶಾ ಹೊಟ್ಟೆ ಒಡೆಯೋ ತನಕ ಹುರಿರಿ ಅಂತ ಹೇಳಿಬಿಡ್ತಾರೆ.
ಹ್ಞೂ. ಹಾಂ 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 ಹಾಂ.
ಸೊ ಹಾಗಾಗಿ ಹೊಟ್ಟೆ ಒಡೆಯೋದಂದರೆ ಅದು ಅರಳುತ್ತಲ್ಲ.
ಅರಳತ್ತೆ, ಭಾಗ ಆಗುತ್ತಲ್ಲ ಎರಡು.
ಹೌದು ಹೌದು, ಇಲ್ಲಿ ಆಗ್ತಾ ಇದ್ದಾವೆ ನೋಡಿ.
ನೋಡಲ್ಲೊಂದು ಆಯಿತು. ಹ್ಞೂ.
ನೋಡು ಆಶಾ, ಇದೆಲ್ಲ ಸೀಳೆತಲ್ಲ ಇವಾಗ ಹೇಗೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ಹೌದು. ಹ್ಞೂ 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 ಹ್ಞೂ.
ಇದಕ್ಕೆ ಹಿಂಗೆ ಅಂತೀವಿ ನಾವು ಹೊಟ್ಟೆ ಒಡೆಯುತ್ತಂತ.
ಒಟ್ಟು.
ನಿಮ್ಮ ಸೈಡ್ ನೀವೇನು ಅಂತೀರ ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ ಈ ಥರ ಚೆನ್ನಾಗಿ ಹುರಿದಿದೆ ಅಲ್ಲ, ಇದನ್ನು ಕೂಡ ನಾವು ತಕ್ಕೊಳ್ಳೋಣ.
ಹ್ಞೂ.
ಇವು ಹೆಂಗಂದರೆ ನಾವು ಮನೇದು ಇರುತ್ತಲ್ಲ ಆಶಾ, ಹಾಗಾಗಿ ಒಂದೊಂದು ಚೆನ್ನಾಗಿ ಉಬ್ಬಿರುತ್ತೆ, ಒಂದೊಂದು ಸ್ವಲ್ಪ ಹೊಟ್ಟೆ ಒಡೆದಿರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಹೌದು
ಸೊ ಹಾಗಾಗಿ ನೀವು ಆದಷ್ಟು ಚೆನ್ನಾಗಿ ಇದನ್ನು ಹುರ್ಕೊಳ್ಳಿ. ಚೆನ್ನಾಗಿ ಹುರಿದಿದ್ರು ಇದು ಕಚ್ಚ ಕಚ್ಚ ಅನ್ನಲ್ಲ ಆಶಾ, ತಿನ್ನಬೇಕಾದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿಯೇ ಇರುತ್ತೆ, ಚೆನ್ನಾಗಿರುತ್ತೆ.
ಹೌದು.
ಬಟ್ ಯಾವುದಕ್ಕೂ ಚೆನ್ನಾಗಿ ಜಡಿ ಮಾಡ್ಕೊಳ್ಳಿ ಅಷ್ಟೆ. ಇವಾಗ ಇದನ್ನು ಕೂಡ ತಕ್ಕೊಳ್ಳೋಣ. ನೋಡಿ ಇವಾಗ ಕಾರ್ನ್ಫ್ಲೆಕ್ಸನ್ನು ಹಾಕೊಳ್ಳೋಣ. ಇದಕ್ಕೆ ಮಕ ಕೂಡ ಅಂತಾರೆ.
ಹ್ಞೂ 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 ಹ್ಞೂ.
ನೋಡಿ ಈ ಥರ ಇರುತ್ತೆ. ಇದನ್ನು ಕೂಡ ನಾವು ನೀಟಾಗಿ ಹುರ್ಕೋಬೇಕು. ಇದನ್ನು ಪಫ್ ಆಗುತ್ತೆ, ಚೆನ್ನಾಗಿ ಹುರಿಯುತ್ತೆ.
ಹಾಂ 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 ಹಾಂ.
ಇದು ಎಣ್ಣೆಯಲ್ಲಿನೇ ಹುರ್ಕೋಬೇಕಂತೇನಿಲ್ಲ, ಇದರಲ್ಲಿ ಕೂಡ ಹುರಿಯುತ್ತೆ.
ಈ ಥರನೂ ಮಾಡ್ಬೋದು.
ಇದನ್ನು ಕೂಡ ತುಂಬ ಚೆನ್ನಾಗಿ ಹುರಿದಿದೆ ನೋಡಿ, ಹೆಂಗೆ ಅರಳಿದೆ ಅಂತ, ಅಷ್ಟೇ ಚೆನ್ನಾಗಿ ಅರಳಿದೆ ನೋಡಿ,
ಕ್ರಿಸ್ಪಿಯಾಗಿದೆ ನೋಡಿ.
ಕ್ರಿಸ್ಪಿ ಆಗಿದೆ. ಇವಾಗ ಇದನ್ನು ನಾವು ತಕ್ಕೊಳ್ಳೋಣ. ಹುರಿದ ನಂತರ ಬೇಗ ಬೇಗ ತಕ್ಕೋಬೇಕು.
ಹ್ಞೂ.
ನೀವು ಅದರಲ್ಲಿನೇ ಬಿಡ್ತೀವಿ ಅಂದರೆ ತುಂಬ ಕೆಂಪಾಗಿಬಿಟ್ಟು ಹೊತ್ತೋಗ್ಬಿಡುತ್ತೆ
ಓಕೆ ಓಕೆ.
ನೋಡಿ.
ನೋಡಿ, ಇಲ್ಲಿ ಪಾಪ್ಕಾರ್ನ್ ಜೋಳನ ತಗೊಂಡಿರೋದು.
ಹ್ಞೂ ಹ್ಞೂ.
ನಾವು ಪಾಪ್ಕಾರ್ನ್ ಮಾಡ್ತೀವಲ್ಲ, ಆ ಜೋಳನೇ ಇದೆ. ಇದು ಸಿಗುತ್ತೆ ಈಸಿಯಾಗಿ ನಿಮಗೆ ಶಾಪಲ್ಲಿ ಸಿಗುತ್ತೆ. ಪಾಪ್ಕಾರ್ನ್ ಜೋಳ ಅಂತ ಕೇಳಿದಾಗ ಅವ್ರು ಕೊಟ್ಬಿಡ್ತಾರೆ. ಸೊ ಅದನ್ನೇ ತಗೊಳ್ಳಿ.
ಓಕೆ.
ತಗೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಇದಕ್ಕೆ ಕೈ ಆಡಿಸ್ಕೊಳ್ಳೋಣ. ಇದು ಚೆನ್ನಾಗಿ ಅರಳುತ್ತೆ, ಸಿಡಿಯುತ್ತೆ.
ಹ್ಞೂ ಹ್ಞೂ
ಸೊ ಒಂದು ಸ್ವಲ್ಪ ಸಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಇಮ್ಮಿಡಿಯೇಟಾಗಿ ಮೇಲ್ಗಡೆ ಒಂದು ಲಿಡ್ಡನ್ನು ಇಟ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ.
ಸೊ ಹಾಗಾಗಿ ನೀವು ಇದು ಜೋಳ ಹಾಕಿದಾಗ ಪಕ್ಕಕ್ಕೆ ಒಂದು ಲಿಡ್ಡನ್ನು ಇಟ್ಕೊಂಡ್ಬಿಡಿ.
ಹಾಂ ಹಾಂ. ಓಕೆ.
ನೋಡಿ, ಇವಾಗ ಅರಳೋಕೆ ಸ್ಟಾರ್ಟ್ ಆಗಿದ್ದಾವೆ ನೋಡಿ. ಒಂದು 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 ಇದೇ ಥರ ಸಿಡಿಯುತ್ತೆ ಇವಾಗ.
ಸಿಡಿತಾ ಇದೆ.
ನೋಡಿ, ಈ ಟೈಮಲ್ಲಿ ಲಿಡ್ಡನ್ನು ಮುಚ್ಚಿಟ್ಬಿಡೋಣ ಅಂತೆ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ. ತುಂಬ ಜಾಸ್ತಿ ಸಿಡಿತಾ ಇರಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡ್ಕೊಂಡು ಬಿಡೋಣ ಅಂತೆ.
ಓಕೆ
ಇವಾಗ ನಾನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಚೆನ್ನಾಗಿ ಇವಾಗ ಸಿಡಿತಾ ಇದೆ ಅಂತ. ನೋಡಿ, ಇದೆಲ್ಲ ಚೆನ್ನಾಗಿ ಇವಾಗ ಆಗಿದೆ. ಚಟಪಟ ಅನ್ನೋದು ಸ್ಟಾಪ್ ಆದಾಗ ನೀವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ.
ಓಕೆ.
ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ಇದು ಜೋಳನ ನಾವು ತಕ್ಕೊಳ್ಳೋಣ. ಸೊ ನೋಡಿ, ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ, ತುಂಬ ದಪ್ಪ ಆಗಿದೆ.
ಆಯಿಲಲ್ಲಿ ಮಾಡೋದಕ್ಕಿಂತ ಚೆನ್ನಾಗಿರುತ್ತೆ ಪ್ರತಿಭಾ.
ಹೌದು, ನೀವು ಆಯಿಲಲ್ಲಿ ಮಾಡೋದೇ ಬೇಡ ಅಂತ ನಾನು ಅಂತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಅರಳಿದೆ.
ಹ್ಞೂ.
ಆಯಿಲಲ್ಲಿ ಇಷ್ಟು ಚೆನ್ನಾಗಿ ಅರಳಲ್ಲ.
ಹೌದು.
ಸೊ ಹಾಗಾಗಿ ನೀವು ಬೆಸ್ಟ್ ಈ ಥರ ಮಾಡ್ಕೊಂಡಿದ್ರೆ.
ಉಪ್ಪು ಬಿಸಿ ಇರೋದ್ರಿಂದ ಉಳಿದಿರೋದು ಸಿಡಿತಾ ಇದೆ ನೋಡು.
ಹೌದು ಹೌದು. ನೋಡಿ, ಇವಾಗ ನಾವು ಇದನ್ನು ಕೂಡ ಒಂದು ಜಡಿಯಲ್ಲಿ ತಕ್ಕೊಳ್ಳೋಣ ಅಂತೆ, ದೊಡ್ಡ ಜಡಿಯಲ್ಲಿ, ಯಾಕಂದರೆ ಉಪ್ಪೆಲ್ಲ ಇರುತ್ತೆ, ಜಡಿ ಮಾಡೋಕೆ ಈಸಿ ಆಗುತ್ತಲ್ಲ.
ಓಕೆ. ಹ್ಞೂ ಹ್ಞೂ.
ಸೊ ನೋಡಿ, ಕೆಳಗಡೆ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ ನಾನು ಈ ಜಡಿ ಕೆಳಗಡೆ, ಇಲ್ಲಾಂದರೆ ಉಪ್ಪು ಕೆಳಗಡೆ ಬೀಳುತ್ತೆ. ಇವಾಗ ಇದನ್ನು ಕೂಡ ಈ ಥರ ಮಾಡಿಕೊಂಡು ಜಡಿ ಮಾಡ್ಕೊಳ್ಳೋಣ ಅಂತೆ.
ಓಕೆ.
ನೋಡಿ, ಸೊ ಇದನ್ನು ಇವಾಗ ಪಕ್ಕಕ್ಕಿಡೋಣ.
ಹ್ಞೂ
ನೋಡಿ, ಎಲ್ಲದು ಪಾಪ್ಕಾರ್ನನ್ನು ನಾವು ಒಂದು ಪ್ಲೇಟಕ್ಕೆ ತಕ್ಕೊಂಡಿದ್ದೀವಿ. ಇವಾಗ ಇದು ಉಳಿದಿರೋದು ಉಪ್ಪಿರುತ್ತಲ್ಲ, ಈ ಉಳಿದಿರೋದು ಉಪ್ಪನ್ನು ನೀವು ಆರಿದ ನಂತರ ಒಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ರೆ ಮತ್ತೊಂದು ಸರ್ತಿ ನೀವು ಯೂಸ್ ಮಾಡ್ಕೋಬೋದು.
ಹ್ಞೂ. ಓಕೆ.
ಅಥವಾ ನೀವು ಕೇಕೆಲ್ಲ ಮಾಡ್ತೀನಿ ಅಂದರೆ ಆ ಟೈಮಲ್ಲಿ ಕೂಡ ಇದನ್ನು ನೀವು ಕೆಳಗಡೆ ಯೂಸ್ ಮಾಡ್ಕೋಬೋದು.
ಓಕೆ.
ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ, ಜಾಸ್ತಿ ಬೇಕಾಗಿಲ್ಲ, ಒಂದು ಅರ್ಧ ಸ್ಪೂನಷ್ಟು ಇದ್ದರೆ ಸಾಕು.
ಓಕೆ.
ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ಇವಾಗ ಇದ್ರೊಳಗಡೆ ಒಂದು 3ರಿಂದ 4 ಬೆಳ್ಳುಳ್ಳಿನ
ಹ್ಞೂ ಹ್ಞೂ.
ಸ್ವಲ್ಪ ಶುಂಠಿ, ಅದ್ರ ಜೊತೆ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ.
ಹಾಂ
ಇದಕ್ಕೆ ನಮ್ಮ ಸೈಡು ಮೆಣಸಿನ್ಕಾಯಿ ಠೇಸಾ ಚಟ್ನಿ ಅಂತ ಅಂತೀವಿ. ಇದಕ್ಕೆ ಕೆಲವೊಬ್ಬರು ಬೆಳ್ಳುಳ್ಳಿ ಚಟ್ನಿ ಕೂಡ ಅಂತಾರೆ, ಹಸಿಮೆಣಸಿನ್ಕಾಯಿ ಚಟ್ನಿ ಕೂಡ ಅಂತಾರೆ.
ಹಾಂ ಹಾಂ ಹಾಂ. ಓಕೆ.
ನಮ್ಮ ಮಹಾರಾಷ್ಟ್ರದಲ್ಲಿ ಇದಕ್ಕೆ ಠೇಸಾ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಹಸಿಮೆಣಸಿನ್ಕಾಯಿ ಇದು ಮಿರ್ಚಿ ಠೇಸಾ ಅಂತ ಕರಿತೀವಿ, ಭಾರಿ ಫೇಮಸ್ ಇದು.
ಹ್ಞೂ ಹ್ಞೂ.
ಸೊ ಇವತ್ತೇ ಆ ರೆಸಿಪಿಗೆ ಇದು ಒಳ್ಳೆ ಕಾಂಬಿನೇಷನು.
ಹಾಂ.
ಇದನ್ನು ಬಿಟ್ಟರೆ ನಮ್ಗೆ ಯಾವುದೇ ಥರ ಬೇರೆ ಮಸಾಲೆನೇ ಬೇಕಾಗಿಲ್ಲ.
ಹ್ಞೂ ಹ್ಞೂ.
ಇದನ್ನು ನಾವು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಕೆಂಪು ಕಲರ್ ಬರೋ ತನಕ ಹುರ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಹಸಿ ವಾಸನೆ ಹೋಗಬೇಕಲ್ಲ.
ಹೌದು. ಹಸಿಮೆಣ್ಸಿನ್ಕಾಯ್ದು ಕಪ್ಪು ಕಪ್ಪು ಆಗ್ತವೆ ನೋಡು, ಆ ಥರ ಆಗಬೇಕಲ್ಲ. ಹ್ಞೂ ಹ್ಞೂ ಹ್ಞೂ.
ಹೌದೌದು. ಇಲ್ಲಿ ನಾನು ಏನು ಮಾಡಿದ್ದೀನಿ, ನೋಡೋಕ್ಕೆ ಚೆನ್ನಾಗಿರಲಿ, ತಿನ್ನೋಕ್ಕೂ ಚೆನ್ನಾಗಿರಲಿ ಅಂತೇಳ್ಬಿಟ್ಟು 2 ಹಸಿಮೆಣಸಿನ್ಕಾಯಿಗೆ 1 ಕೆಂಪು ಮೆಣಸಿನ್ಕಾಯಿ.
ಒಂದು ಕೆಂಪು ಮೆಣಸಿನ್ಕಾಯಿ. ಓಕೆ.
ಬಟ್ ಇದು ಕೆಂಪು ಹಸಿಮೆಣಸಿನ್ಕಾಯಿನೇ ಇದೆ, ಫುಲ್ ಡ್ರೈ ಇಲ್ಲ.
ಹೌದು.
ಡ್ರೈ ಯೂಸ್ ಮಾಡಬೇಡಿ, ಇಲ್ಲಾಂದರೆ ಚೆನ್ನಾಗಿ ಹತ್ತಲ್ಲ ತಿನ್ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ. ಹಣ್ಣು ಮೆಣಸಿನ್ಕಾಯಿ.
ಹೌದು.
ಹ್ಞೂ ಹ್ಞೂ.
ಸೊ ನೋಡಿ, ಇದು ಚೆನ್ನಾಗಿ ಹುರಿದಿದೆ ಅಲ್ಲ, ಇದನ್ನು ಇವಾಗ ತಕ್ಕೊಳ್ಳೋಣ. ಇದನ್ನು ತಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ಇಲ್ಲೊಂದು ಕುಟಾಣಿನ ತೊಗೊಂಡಿರೋದು.
ಓಕೆ.
ಇವಾಗ ಇದ್ರ ಒಳಗಡೆ ನಾವು ಹುರಿದಿದ್ವಲ್ಲ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಇದನ್ನೆಲ್ಲನೂ ಹಾಕ್ಕೊಳ್ಳೋಣ.
ಹಸಿಮೆಣ್ಸಿನ್ಕಾಯಿ. ಹ್ಞೂ ಹ್ಞೂ.
ನಿಮ್ಗೆ ಇಷ್ಟು ಎಣ್ಣೆ ಬೇಡ ಅಂದರೆ ಡ್ರೈ ರೋಸ್ಟ್ ಕೂಡ ಮಾಡ್ಕೋಬೋದು, ಬಟ್ ಅದು ಚೆನ್ನಾಗಿ ಹುರಿಯಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿಬಿಟ್ಟು ಒಂದು ಸ್ವಲ್ಪ ನಾವು ಇದಕ್ಕೆ ಎಣ್ಣೆನ ಹಾಕ್ಕೊಂಡಿರೋದು. ನೋಡಿ, ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ನೀವು ಬೇಕಂದರೆ ಕಲ್ಲುಪ್ಪು ಕೂಡ ಹಾಕ್ಕೋಬೋದು.
ಓಕೆ.
ಇದನ್ನು ನೀವು ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಬಟ್ ಏಟ್ ನಾವು ಜಜ್ಜಿಬಿಟ್ಟು ಮಾಡ್ತೀವಿ ಅಷ್ಟು ರುಚಿ ಜಾಸ್ತಿ ಇರುತ್ತೆ.
ಹೌದು.
ಸೊ ಆದಷ್ಟು ನಿಮ್ಮ ಹತ್ರ ಈ ಥರ ಕುಟಾಣಿ ಇದ್ದರೆ ಕುಟ್ಬಿಟ್ಟು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ.
ಮಿಕ್ಸಿದಂದರೆ ಥರ ಪೇಸ್ಟ್ ಥರ ಆಗಿಬಿಡುತ್ತೆ ಆಶಾ.
ಹೌದು, ಅಷ್ಟೊಂದು ಚೆನ್ನಾಗಿ ಬರಲ್ಲ ಪ್ರತಿಭಾ.
ಹೌದು ಹೌದೌದು, ಚೆನ್ನಾಗಿರುತ್ತೆ.
ಇಲ್ಲಿ ಕುಟ್ಟಿದಷ್ಟು ಆ ಕುಟ್ಟಿದ ರುಚಿನೇ ಬೇರೆ.
ಸೊ ಇದನ್ನು ನಾವು ತರಿ ತರಿಯಾಗಿ ಕುಟ್ಕೊಂಡು ಬರೋಣ.
ಓಕೆ.
ನೋಡಿ, ಈ ಥರ ಕುಟ್ಕೊಂಡು ಬಂದಿರೋದು. ತುಂಬ ಫೈನ್ ಪೇಸ್ಟು ಇಲ್ಲ, ತುಂಬ ತರಿ ತರಿ ಅಂತಲೂ ಇಲ್ಲ, ಇಷ್ಟು ಚೆನ್ನಾಗಿ ಕುಟ್ಟಿದೆ. ಬಟ್ ತುಂಬ ದಪ್ಪ ದಪ್ಪನೂ ಇಟ್ಕೋಬೇಡಿ, ಇಲ್ಲಾಂದರೆ ಬಾಯಿಯಲ್ಲಿ ಸಿಕ್ಕಿದ್ರೆ ಬೇರೆ ಟೇಸ್ಟ್ ಬರುತ್ತೆ, ಮತ್ತು ಮಕ್ಕಳು ಖಾರ ಖಾರ ಅಂತ ಬಿಟ್ಬಿಡ್ತಾರೆ.
ಹೌದು, ಆ ಟೇಸ್ಟ್ ಬೇರೆ ಬರುತ್ತೆ. ಹೌದು.
ಸೊ ಇದನ್ನು ಇವಾಗ ನಾವು ಒಂದು ಬೌಲಲ್ಲಿ ತಕ್ಕೊಂಡು ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಎಲ್ಲದನ್ನು ಉಪ್ಪದಲ್ಲಿ ನಾವು ಇದನ್ನು ಹುರ್ಕೊಂಡು ಬಂದಿದ್ದೀವಿ. ತುಂಬ ಕ್ರಿಸ್ಪಿಯಾಗಿದೆ ನೋಡಿ, ಅಷ್ಟೇ ಚೆನ್ನಾಗಿದೆ. ಇದನ್ನು ಹುರಿದಿದೆ, ಇದನ್ನು ಹುರಿದಿದೆ. ಅದ್ರ ಜೊತೆ ಎಲ್ಲದ್ರಾಗ ಚೆನ್ನಾಗಿರೋದಂತೂ ನಮ್ಮ ಪಾಪ್ಕಾರ್ನು.
ಪಾಪ್ಕಾರ್ನ್.
ಸೊ ಇದೂ ಇದೆ. ಅದ್ರ ಜೊತೆ ನಾವು ಚಟ್ನಿ ಕುಟ್ಕೊಂಡು ಬಂದಿವಲ್ಲ, ಅದೂ ರೆಡಿ ಇದೆ.
ಹ್ಞೂ ಹ್ಞೂ.
ಇವಾಗ ಇಷ್ಟೆಲ್ಲ ರೆಡಿ ಇದೆ.
ಓಕೆ.
ಇನ್ನೊಂದಂದರೆ ನೀವು ಒಂದು ತಿಂಗಳು ಸ್ಟೋರ್ ಮಾಡ್ಕೋತೀವಿ ಅಂದರೆ ಇದೆಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಬಿಟ್ರೆ ನೀವು ಒಂದು ತಿಂಗಳೂ ಕೂಡ ಹಾಗೇನೂ ತಿನ್ಕೋಬೋದು, ಅಥವಾ ಇವಾಗ ನಾನು ಮುಂದೆ ತೋರಿಸ್ತೀನಲ್ಲ ಆ ಥರನೂ ಬೇಕಂದಾಗ ಮಾಡ್ಕೊಂಡು ತಿನ್ಕೋಬೋದು.
ಹ್ಞೂ. ಓಕೆ.
ಸೊ ನೋಡಿ, ಇದು ಒಂದು ತಿಂಗಳು ನೀವು ಈ ಥರದಲ್ಲಿ ಮಾಡ್ಕೊಂಡು ಇಟ್ಕೋಬೋದು. ಮಕ್ಕಳಿಗೆ ಸ್ನ್ಯಾಕ್ಸಕ್ಕೂ ಕೂಡ ಈ ಥರ ಒಂದು ಹೆಲ್ದಿ ಸ್ನ್ಯಾಕ್ಸ್ ಅಂತಲೂ ಕೂಡ ಕೊಡ್ಬೋದು.
ಓಕೆ.
ಸೊ ಇವಾಗ ಏನು ಮಾಡೋಣ ಅಂದರೆ ಇದನ್ನು ಪಕ್ಕಕ್ಕಿಡೋಣ.
ಹ್ಞೂ.
ನೋಡಿ, ಇಲ್ಲೊಂದು ಬಾಣಲಿನ ತಗೊಂಡಿರೋದು. ಇದಕ್ಕೆ ನಾವು ಗಂಜ್ ಅಂತೀವಿ ಆಶಾ.
ಓಕೆ.
ಈ ಥರ ಉದ್ದ ಇದೆ ಬಾಣಲಿ, ಮಿಕ್ಸ್ ಮಾಡೋಕೆ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಪರ್ಫೆಕ್ಟ್ ಸ್ಟ್ರೀಟ್ ಸ್ಟೈಲಲ್ಲಿನೇ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಗುಂಬಿರುವಂಥದ್ದು ಬಾಣಲಿ, ಅಂದರೆ ಡೀಪಾಗಿರುವಂಥದ್ದು, ಉದ್ದಕ್ಕಿರುವಂಥ ಬಾಣಲಿ.
ಹ್ಞೂ ಡೀಪಾಗಿ ಉದ್ದಕ್ಕಿರಬೇಕು. ಹ್ಞೂ ಓಕೆ.
ಅದಕ್ಕೇನೆ ಫಸ್ಟ್ ನಾವು ಗೋಧಿನ ಹಾಕೊಳ್ಳೋಣ.
ಓಕೆ.
ಹುರಿದಿಟ್ಕೊಂಡಿದ್ವಲ್ಲ ಆ ಗೋಧಿನ ಹಾಕ್ಕೊಳ್ಳೋಣ.
ಹ್ಞೂ
ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಹಾಕೋಬೋದು. ಅದ್ರ ಜೊತೆ ಕಡಲೆ ಅದನ್ನು ಹುರ್ಕೊಂಡಿದ್ವಿ, ಅದರ ಜೊತೆ ಶೇಂಗಾ. ನೋಡಿ, ಇದು ಅಂತೂ ತುಂಬ ಸಖತ್ತಾಗಿ ಕ್ರಿಸ್ಪಿಯಾಗಿದೆ.
ಹೌದು.
ಇವಾಗ ಮಕ್ಕ, ಕಾರ್ನ್ಫ್ಲೆಕ್ಸ್, ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಹಾಕ್ಕೊಳ್ಳಿ.
ಕಾರ್ನ್ಫ್ಲೆಕ್ಸ್.
ನೋಡಿ, ಅವಲಕ್ಕಿ, ಅದ್ರ ಜೊತೆ ಕಡಲೆಪುರಿ, ಪಫ್ಡ್ ರೈಸ್. ಇದಕ್ಕೆ ಚಿರ್ಮುರಿ ಕೂಡ ಅಂತಾರೆ, ಮಂಡಕ್ಕಿ ಕೂಡ ಅಂತಾರೆ.
ಹೌದು.
ಆಮೇಲೆ ಪಾಪ್ಕಾರ್ನ್. ಕ್ವಾಂಟಿಟಿನ ನೀವು ಹೆಚ್ಚು ಕಡಿಮೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಎಷ್ಟು ಜನಕ್ಕೆ ಮಾಡ್ತೀನಿ ಅಂತ ನೋಡಿಬಿಟ್ಟು ಮಾಡ್ಕೋಬೋದು.
ಹ್ಞೂ, ಹಾಕ್ಕೋಬೋದು. ಈ ಸ್ಕೂಲಿಂದ ಬಂದು ದಿಢೀರ್ ಮಾಡ್ಬೋದಲ್ಲ ಪ್ರತಿಭಾ?
ಹೌದು ಹೌದು ಆಶಾ, ಇದು ತುಂಬ ಯುನಿಕ್ಕು.
ಹ್ಞೂ.
ಇನ್ನೊಂದಂದರೆ ಇದು ತುಂಬ ಹಳೆ ಕಾಲದ ರೆಸಿಪಿ.
ಓಕೆ.
ಈ ನಡುವೆ ನಾವು ಫಾಸ್ಟ್ ಫುಡ್ಡಲ್ಲಿ ಮತ್ತು ಇರುವಂಥ ಬ್ಯುಸಿ ಲೈಫ್ ಶೆಡ್ಯೂಲಲ್ಲಿ ನಾವು ನಮ್ಮದು ಹಳೆ ರೆಸಿಪಿಗಳ್ನ ಮರ್ತಿದ್ವಿ. ಇವನ್ ನಾವು ಎಲ್ಲ ಮಕ್ಕಳಿದ್ವಲ್ಲ, ನಮ್ಮ ಚೈಲ್ಡ್ಹುಡ್ ರೆಸಿಪೀಸ್ಗಳು ಆ್ಯಕ್ಚುಲಿ ಇದೆಲ್ಲ ನಾವು ಅವಾಗ ತಿಂತಿದ್ವಿ ಇದನ್ನು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಸೊ ಇವಾಗ ಏನಾಗಿದೆ ಅಂದರೆ ಎಲ್ಲೋ ಒಂದು ಕಡೆ ಈ ಥರ ರೆಸಿಪಿ ಸಿಗುತ್ತೆ.
ಹೌದು.
ಸೊ ನಮ್ಮ ರೆಸಿಪಿ ಕೂಡ ನಾವು ಮರ್ತೋಗ್ಬಿಟ್ಟಿದ್ದೀವಿ. ನಮ್ಮ ಮಕ್ಕಳಿಗಂತೂ ಗೊತ್ತೇ ಇಲ್ಲ ಈ ಥರ ತಿಂತೀವಿ ಅಂತ.
ಹಾಂ ಹಾಂ ಹಾಂ.
ಯಾಕಂದ್ರೆ ನಾವು ಅಷ್ಟೇ ತಿಂದು ಎಂಜಾಯ್ ಮಾಡಿದ್ದೀವಿ. ಆವಾಗಿನ ಜನ್ರೇಷನ್ ಬೇರೆ, ಬಟ್ ಈಗಿನ ಜನ್ರೇಷನಲ್ಲಿ ನಾವು ಕೂಡ ಕೆಲವೊಂದೊಂದು ರೆಸಿಪಿನ ಮರ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಏನು ಮಾಡಬೇಕು ಅನ್ನೋದು, ಏನು ತಿಂದಿದ್ದೀವಿ ಅನ್ನೋದನ್ನು ಮರ್ತಿರ್ತೀವಿ.
ಮರ್ತೋಗುತ್ತೆ.
ಸೊ ಸಿಲೆಕ್ಟೆಡ್ ಚಪಾತಿ, ಪಲ್ಯ, ಒಬ್ಬಟ್ಟು ಈ ಥರ ನಮಗೆ ಜ್ಞಾಪಕ ಇರುತ್ತೆ.
ಹ್ಞೂ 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 ಹ್ಞೂ.
ಸೊ ಇದು ಒಂದು ಹಳೆ ಕಾಲದ ರೆಸಿಪಿನ ಮತ್ತು ನಾವು ಆಟ ಆಡ್ಕೊಂಡು ತಿಂದಿರುವಂಥದ್ದು ಒಂದು ಎಲ್ಲದಕ್ಕಿಂತ ಜಾಸ್ತಿನ ಎಂಜಾಯ್ ಮಾಡಿರುವಂಥ ಒಂದು ರೆಸಿಪಿನ ಈ ಥರ ಇವತ್ತು ನಾನು ತೊಗೊಂಡು ಬಂದಿದ್ದೀನಿ. ನೀವು ಕೂಡ ನಿಮ್ಮದು ಚೈಲ್ಡ್ಹುಡ್ಡಲ್ಲಿ ಈ ಥರ ಒಂದು ರೆಸಿಪಿನ ನೀವು ತಿಂದ್ರೂ ಕೂಡ ನಮಗೆ ಮೆಸೇಜ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನಿಮ್ಮ ಚೈಲ್ಡ್ಹುಡ್ಡಲ್ಲಿ ನೀವು ಎಲ್ಲರಿಗಿಂತ ಜಾಸ್ತಿ ಯಾವ ರೆಸಿಪಿನ ಇವಾಗ ನಿಮಗೆ ಜ್ಞಾಪಕ ಬಂದಿದೆ ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಓಕೆ.
ಸೊ ನೋಡಿ, ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂತೆ ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿ ಬೇಡ ಅಂದ್ರೂ ಸ್ಕಿಪ್ ಮಾಡ್ಕೋಬೋದು, ಯಾರು ಈರುಳ್ಳಿ ತಿನ್ನಲ್ಲಲ್ಲ ಅವ್ರು ಸ್ಕಿಪ್ ಮಾಡ್ಕೋಬೋದು.
ಹ್ಞೂ ಹ್ಞೂ. ಹಾಂ.
ಇದಕ್ಕೆ ಸ್ವಲ್ಪ ಟೊಮೆಟೊ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಒಂದು ಸ್ವಲ್ಪ ಟೊಮೆಟೊನ ಹಾಕ್ಕೊಂಡಿದ್ದೀನಿ.
ಓಕೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಅದು ಹಸಿಮೆಣಸಿನ್ಕಾಯಿ ಚಟ್ನಿ ಇದೆಯಲ್ಲ ನೋಡಿಕೊಂಡು ಹಾಕ್ಕೊಳ್ಳಿ.
ಓಕೆ.
ನೋಡಿ, ಇದಕ್ಕೆ ಸ್ವಲ್ಪ ಲಿಂಬೆ ರಸನ ಸೇರಿಸೋಣ,
ಓಕೆ.
ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಇದು ಉಪ್ಪಲ್ಲಿನೇ ಹುರಿದಿರೋದ್ರಿಂದ ಆಶಾ, ನಾವು ಮತ್ತೆ ಉಪ್ಪು ಹಾಕ್ಕೋಬೇಕಂತೇನಿಲ್ಲ.
ಹ್ಞೂ. ಮತ್ತು ಹಸಿಮೆಣ್ಸಿನ್ಕಾಯಿ ಕುಟ್ಟುವಾಗಲೂ ಹಾಕಿರ್ತೀವಲ್ಲ.
ಟೇಸ್ಟನ್ನು ಆವಾಗೂ ಹಾಕಿದ್ದೀವಿ.
ಹಾಂ ಹಾಂ.
ಸೊ ಹಾಗಾಗಿ ನೀವು ನೋಡಿಬಿಟ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿದ ನಂತರ ನೋಡಿಬಿಟ್ಟು ಹಾಕ್ಕೊಳ್ಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ಯಾಕೆ ಹಾಕ್ಬೇಕಂದ್ರೆ ಇದನ್ನು ಈ ಥರ ಹಿಡಿದ್ಬಿಟ್ಟು ಇದನ್ನು ನೀಟಾಗಿ ಹಿಂಗೆ ಕೈ ಆಡ್ಸೋಕೆ ಈಸಿ ಆಗುತ್ತೆ.
ಹ್ಞೂ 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 ಹ್ಞೂ.
ಸೊ ನೋಡಿ, ಯಾವುದೇ ಚಾಟ್ ಮಸಾಲ ಬೇಕಾಗಿಲ್ಲ, ಆಮ್ಚೂರ್ ಪೌಡ್ರ್ ಬೇಕಾಗಿಲ್ಲ, ಪುದೀನ ಚಟ್ನಿ ಬೇಕಾಗಿಲ್ಲ, ಯಾವುದೂ ಬೇಕಾಗಿಲ್ಲ. ಸಿಂಪಲ್ ಆ್ಯಂಡ್ ಈಸಿ ಹಳೆ ಕಾಲದ ಒಂದು ನಮ್ಮದಿದು snacks recipe.
ಹೌದು.
ಇದಕ್ಕೆ ಸುಖ ಭೇಳ್ ಅಂತಲೂ ನಮ್ಮ ಸೈಡ್ ಕರೀತಾರೆ.
ಹ್ಞೂ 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 ಹ್ಞೂ.
ಸೊ ಈ ಥರ ಆವಾಗ ನಮ್ಮ ಪೇರೆಂಟ್ಸ್ಗಳು ಈ ಥರ ಮನೆಯಲ್ಲಿನೇ ಹೆಲ್ದಿ ರೆಸಿಪಿನ ಮಾಡಿಕೊಡ್ತಾಯಿದ್ರು.
ಹೌದು.
ಸೊ ನೋಡಿ, ಇದನ್ನು ನೀಟಾಗಿ ಹಿಂಗೆ ಕೈ ಆಡಿಸಿ.
ಹೌದು, ಬೇಗ ಆಗೋಗುತ್ತೆ.
ಹೌದು ನೋಡಿ, ಇದನ್ನು ಸರ್ವಿಂಗ್ ಹೆಂಗಂದರೆ ನಮ್ಮ ಸೈಡು ಈ ಥರ ಪೇಪರ್ ಪ್ಲೇಟಲ್ಲಿ ಹಾಕ್ಕೊಡ್ತಾರೆ. ಬಟ್ ಅವಾಗ ಪೇಪರ್ ಪ್ಲೇಟ್ ಇರಲಿಲ್ಲ, ಹಾಗಾಗಿ ನ್ಯೂಸ್ ಪೇಪರ್ ಕವರ್ ಬರುತ್ತಲ್ಲ ಆಶಾ, ಅದರಲ್ಲಿ ಸುತ್ತಬಿಟ್ಟು ಕೊಡ್ತಾಯಿದ್ರು.
ಓಕೆ. ಹಾಂ, ಅದರಲ್ಲೇ ಸುತ್ತಬಿಟ್ಟು ಕೊಡೋರು.
ಬಟ್ ಇವತ್ತು ನಾನು ಇದನ್ನು ಪೇಪರ್ ಪ್ಲೇಟಲ್ಲಿ ಹಾಕ್ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನು. ಸೊ ನೋಡಿ,
ನೋಡೋಕೆ ನೋಡು ಪ್ರತಿಭಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬ ಇಂಟ್ರೆಸ್ಟಿಂಗಾಗಿ ಕಾಣ್ತಾ ಇದೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಟೆಂಪ್ಟಿಂಗು, ಹೆಲ್ದಿ.
ಹೌದು, ಹೆಲ್ದಿಯಾಗಿ ಕಾಣಿಸ್ತಾ ಇದೆ.
ನೀವು ಬೇಕಂದರೆ ಮೇಲ್ಗಡೆ ಶೇವೆಲ್ಲ ಹಾಕೋಬೋದು.
ಹ್ಞೂ ಹ್ಞೂ.
ಬಟ್ ನಾವು ಆವಾಗ ಇದೇ ಥರ ತಿಂತಿದ್ವಿ ಅಂಥೇಳಿ ನಾನು ಅದೇ ಥರ ಮಾಡಿ ತೋರಿಸಿದ್ದೀನಿ.
ಓಕೆ.
ನೋಡೋಶ ಟೇಸ್ಟು. ಸೊ ನೋಡಿ, ಮನೆಯಲ್ಲಿ ಬರ್ತ್ಡೇ ಪಾರ್ಟೀಸಕ್ಕೂ ಕೂಡ ನೀವು ನಮ್ಮ ಚೈಲ್ಡ್ಹುಡ್ ರೆಸಿಪಿ ಅಂತ ಹೇಳಿಬಿಟ್ಟು ಅವ್ರಿಗೆ ಕೊಟ್ಟರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ.
ಸೂಪರಾಗಿದೆ ಪ್ರತಿಭಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ ಆಶಾ? ಕ್ರಿಸ್ಪಿನೆಸ್ಸು ಬಾಯಲ್ಲಿ ಏನೇನು ಸಿಗ್ತಾ ಇದೆ?
ಕಡಲೆ ಬೀಜ, ಕಾರ್ನ್ಫ್ಲೆಕ್ಸು, ಪಾಪ್ಕಾರ್ನು, ಗೋಧಿ ಸೂಪರಾಗಿ ಅನ್ನಿಸ್ತದೆ.
ಎಲ್ಲ ಸಿಗ್ತೈತಾ? ಓ ಸೊ ನೋಡಿ,
ಆಮೇಲೆ ಲೆಮನ್ ಹಿಂಡಿರೋದಂತೂ ಮಸ್ತ್ ಟೇಸ್ಟ್ ಕೊಡ್ತದೆ.
ಮತ್ತೆ ಉಪ್ಪೇನು ಬೇಕಾಗಿಲ್ಲ
ಮತ್ತೆ ಉಪ್ಪು ಬೇಕಾಗಿಲ್ಲ, ಕರೆಕ್ಟಾಗಿದೆ ಉಪ್ಪು.
ನೋಡಿ. ಸೊ ನಿಮ್ಮದೊಂದು ಚೈಲ್ಡ್ಹುಡ್ ರೆಸಿಪಿನ ನಮ್ಮ ಜೊತೆ ಶೇರ್ ಮಾಡಿ. ಇವತ್ತು ನಾವು ನಮ್ಮದು ಚೈಲ್ಡ್ಹುಡ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀವಿ. ತುಂಬ ಯುನೀಕು, ತುಂಬ ಡಿಫ್ರೆಂಟ್ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಇವತ್ತಿನ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ವಿಶ್ಫುಲ್ ಅಡುಗೆ ಮನೆಯಲ್ಲಿ. Thank you.
Thank you.